ಅಂತಕ್ಕಂಥ ಮಾತನ್ನು ನೋವಿನಿಂದ ಮಾತಾಡ ನಾಗೇಂದ್ರಪ್ಪನವರು. ಯಾರೇ ಕೊಡ್ತಾರೆ ಇವತ್ತು? ನಮ್ಮ ಮಕ್ಕಳಿಗೆ ಬಸ್ ಚಾರ್ಜ್ ಇಲ್ಲ ಅಂದ್ರೆ ಕೊಡಕ್ಕೆ ತಯಾರಿಲ್ಲಕ್ಕಿಲ್ಲ ಯಾರು. ಇವತ್ತು ಅವರೆಲ್ಲ ಮಾಡಿ ಒಂದು ಸಂಘ ಮಾಡ್ಕೊಂಡು ನಿಮ್ಗೆ ಸಹ ತ್ಯಾಗ ಮಾಡ್ತಾರೆ ನಿಮ್ಮ ಮಕ್ಕಳಿಗೆ ಅಂದ್ರೆ ನೀವು ಒಂದು ತಯಾರಾಗ್ಲಿದ್ರೆ ಹೆಂಗ್ರಿ? ಅವ್ರು ಇವತ್ತು ಕರೆದಾರಂದ್ರೆ ನೀವು ಇದು ಈ ವೇದಿಕೆ ಎಲ್ಲ ತುಂಬಿ ತುಳುಕ್ಬೇಕಿದೆಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಗೌರವ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಉಪ್ಪರನ್ನ ಕಲ್ರಿ ಫಸ್ಟು, ಅದೇ ಸಂಘಟನೆ ಅನ್ನೋದು. ಇವತ್ತು ನೀವು ಇಲ್ಲಿ ಸೇರ್ಕೊಂಡಿದ್ರೆ ಇವತ್ತು ಬೇರೆ ಏನು ಅನ್ಕೊಂತಾರೆ ನಮ್ಮನ್ನ ಬೇರೆ ಜಾತಿಯವರು. ಇಲ್ಲಿ ಇವತ್ತು ಮಾಜಿ ಎಮ್ ಎಲ್ ಎಗಳು, ಈಗ ಹಾಲಿ ಎಮ್ ಎಲ್ ಎಗಳು ಬೇಕಾದಷ್ಟು ಮಂದಿ ಅದಾರೆ. ಉಪ್ಪಾರದ ಅಷ್ಟಪ್ಪ ರಣೆ ಬರಂತಾರೆ ಅವರು. ಕೇಳ್ತಾರೆ ನಾಳೆ ನೀವು ಯಾಕೆ ಹೋಗಿದಿಲ್ಲ ಸರ್, ಅವರೆಲ್ಲಿದ್ರು ಉಪ್ಪಾರ ಸಂಘಟನೆ ಇಲ್ಲ ಅಂತಾರೆ. ನೋಡಿ ಎಷ್ಟು ಅವಮಾನ ಮಾಡ್ತೀರಿ, ಇಡೀ ಸಮಾಜಕ್ಕೆ ಅವಮಾನ ಆಗ್ತದೆ ಇದರಿಂದ. ಒಂದು ತಿಳ್ಕೊಳ್ಳಿ ನೀವು, ನಿಮ್ಮ ತಾಲೂಕಿಗೆ ಅವಮಾನ, ಇಡೀ ಬೇರೆ ಜಾತಿಯವ್ರು ನಿಮ್ಮನ್ನು ನೊಗ್ತಾರೆ. ಅದನ್ನು ದಯವಿಟ್ಟು ಹಂಗೆ ಮಾಡಬೇಡಿ. ಇನ್ನೂ ಒಂದು ಸಾರಿ ನಾನು ಮತ್ತೆ ಬರ್ತೀನಿ ನೆಕ್ಸ್ಟ್ ಇಯರ್. ನಾನು ಒಂದೇ ಒಂದು ನೌಲಿಂದ ಹೇಳ್ತಾ ಇದ್ದೀನಿ, ನೀವು ಯಾರು ಹಿಂಜರಿಯಕ್ಕೆ ಹೋಗ್ಬಾರ್ದು ನಾಗೇಂದ್ರಪ್ಪನವರೇ. ನಾನು ಇವತ್ತು ನನ್ನ ಕೈಲಾರ, ನನಗೇನು ಯಾವುದೇ ಅಧಿಕಾರ ಇಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಸಂಘಕ್ಕೆ ಕೊಡ್ತೀನಿ ನಾನು. ಮಾಡಿ ಯಾವತ್ತು ಮಕ್ಕಳು ಕಡಿಮೆ ಮಾಡಬೇಡ, ನೀವು ಯಾವತ್ತೂ ನೊಂದ್ಕೊಳಕ್ಕೆ ಹೋಗ್ಬೇಡ್ರಿ ಯಾರು. ದಯವಿಟ್ಟು ಮುಂದುವರ್ಸಿರಿ. ಇವತ್ತು ಇದು ಒಳ್ಳೆ ಧರ್ಮದ ಕಾರ್ಯ ಇದ್ದಂಗೆ ಇದು ಮಕ್ಕಳಿಗೆ ಯಾರು ಮಾಡೋಕ್ಕಾಗಲ್ಲ, ಅವ್ರು ಮಾಡ್ತಾ ಇದ್ದಾರೆ. ನಾನು ಕೂಡ ನಿಮ್ಮಲ್ಲಿ ಕೈ ಜೋಡಿಸಿ ಹೇಳ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ. ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಸಂಘಕ್ಕೆ ಕೊಡ್ತೀನಿ. ಬರೋ ವರ್ಷ ನಾನು ಮತ್ತೆ ಬರ್ತೀನಿ. ನೀವು ಹಿಂಗೇನನ್ನು ಕಡಿಮೆ ಇತ್ತು ಅಂತಂದ್ರೆ ಆ ಇಪ್ಪತ್ತೈದು ಸಾವಿರ ವಾಪಸ್ ಹೋಗ್ಬಿಡ್ತೀನಿ. ಜೈ ಭಗೀರಥ, ಜೈ ಹಿಂದ್.
ನಮ್ಮ ರಾಜ್ಯ ಸಂಘದವರೆಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ನಿಮ್ಮ ಶಾಸಕರು ಸಚಿವರು ಯಾರಾದ್ರೂ ಎಲ್ಲರ ಜೊತೆ ಸೇರಿ ನಾನೇ ಖುದ್ದಾಗಿ ಬಂದು ನೀವು ಏನು ನಿಮ್ದು ಐತ ಅದನ್ನ ಸಮುದಾಯ ಭವನ ಇರ್ಬೋದು ಮತ್ತು ನೀವು ಜಾಗಕ್ಕೆ ಏನು ನಮ್ಮ ಕಡೆಯಿಂದ ಸಾಧ್ಯ ಆಗತ್ತೆ ಅದನ್ನ ಹೆಲ್ಪ್ ಮಾಡ್ತಾ ಅಂತ ಹೇಳ್ತಾ, ಅದ್ರ ಜೊತೆ ನಮ್ಮ ನಿಗಮದ್ದು ಒಂದಿಷ್ಟು ಆ, ಕಿರು ಪುಸ್ತಕವನ್ನು ತಂದಿದ್ದೀನಿ. ಅದ್ರ ನೀವು ಯಾವ್ಯಾವ ನಮ್ಮ ಆ, ಯೋಜನೆಗಳದಾವ ಅದ್ರ ಯೋಜನೆಗಳನ್ನ ನೀವು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ನಾನು ಇನ್ನೊಂದು ಮಕ್ಕಳಿಗೆ ಹೇಳೋದೇನಂತಂದ್ರ, ನೀವೆಲ್ಲ ಹೊರದೇಶಕ್ಕೆ ಹೋಗೋರಿದ್ದೀರಿ, ಮುಂದಿನ ನೀವು ವ್ಯಾಸಂಗ ಏನ್ ಮಾಡತ್ತಿದ್ರಿ ನಮ್ಗೆ ಎಜುಕೇಶನ್ ಲೋನ್ ಅಂತ ಕೊಡ್ತೀವಿ. ಬೇರೆ ಬೇರೆ ನಾವು ಸಮಾಜಗಳಿಗೆ ಹೋದಾಗ ಎಜುಕೇಶನ್ ಲೋನ್ ಬಹಳಷ್ಟು ಒಂದು ಇದದ. ಅದಕ್ಕೆ ನಮ್ಮ ಉಪ್ಪಾರ ಸಮಾಜದಾಗ ನಾವು ಎಜುಕೇಶನ್ ಲೋನ್ ಲೋನ್ ಯಾರು ತಗೊಳಕ ಬರ್ತಾ ಇಲ್ಲ. ವಿದೇಶಿ ವಿದೇಶಿ ವ್ಯಾಸಂಗಕ್ಕ ವಿದೇಶಿ ವ್ಯಾಸಂಗಕ್ಕ ನಾವು ಸುಮಾರು ಒಂದು ಐದು ಕೋಟಿ ರೂಪಾಯಿ ಕೊಡ್ಬೇಕಂತೇಳಿ ಈ ಸಲ ಇದ್ರಾಗಿಟ್ರ ಬರೇ ಬರೋದು ಬರೋದು ಎರಡ ಅರ್ಜಿ ಬಂದಾವ. ಬೇರೆ ಕಡೆ ನಮ್ಮ ಜೊತೆ ನಿಗಮಗಳು ಅದಾವ, ಅಲ್ಲಿ ನಮ್ಮ ನಮ್ಮ ನಿಗಮ ಜೊತೆ ಇನ್ನು ಎಂಟತ್ತು ನಿಗಮ ಅದಾವ. ಅಲ್ಲಿ ಹೋಗಿ ನೋಡಿದಾಗ ವಿದೇಶಿ ವ್ಯಾಸಂಗಕ್ಕೆ ನಮ್ದು ಆರ್ಯ ವೈಶ್ಯ ಬ್ರಾಹ್ಮಣ ನಿಗಮದಾಗ ಅದು ವಿದೇಶಿ ವ್ಯಾಸಂಗಕ್ಕೆ ಕ್ಯೂ ಹಚ್ಚಿರ್ತಾರೆ. ನಾವು ನೋಡ್ತೀವಿ ಉಪ್ಪಾರ ನಿಗಮದಾಗ ಬಂದ್ರೆ ಎರಡು ಅರ್ಜಿ ಬಂದಾವ. ನಾನು ಬಂದ ಮೇಲೆ ಅದು ಎರಡು ಅರ್ಜಿ ಬಂದಲ್ರಿ, ಅರ್ಜಿ ಹಾಕ್ಯಾರ ಮನ್ಯಾಗ ಕೂತಾರ. ಅವ್ರಿಗೆ ಕರೆದು ನಾನು ಮಾತಾಡ್ಸಿದೆ, ಬೆಂಗಳೂರಿಗೆ ಕರ್ಸಿದೆ, ಯಾಕಪ್ಪ ನೀವು ಎರಡು
ಬೇಗ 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 ಟೈಮ್ ಆಗ್ತೈತೆ.
ದಯವಿಟ್ಟು ಇದಾದ್ಮೇಲೆ ಇನ್ನೊಂದು ಬ್ಯಾಚ್ ಇದೆ ಇವ್ರದ್ದು ಎಸ್ ಎಲ್ ಸಿನವರು, ಅವರು ರೆಡಿ ಇರ್ರಿ. ಈಗ ಹೆಸರು ಆಗ್ಲಿ.
ಹಾಗೇರಿ ಹಾಗೇರಿ, ಇಲ್ಲಿ ನೋಡ್ತಾರೆ.
ಶ್ವೇತಾ ಎಚ್ ಎಂ, ತಂದೆ ಮನೋಹರ ಎಚ್ ಪಿ, ಅಡಾಣಿಕಲ್ ವೇತನವನ್ನು ಸ್ವೀಕರಿಸಬೇಕಂತ ಕೋರ್ಕೊಳ್ತಾ ಇದ್ವಿ.
ಹಾಗೆ ನಿಂತ್ಕೊಳ್ಳಿ ಸರ್, ಹಾಗೆ ನಿಂತ್
ಸಾವಿರ ರೂಪಾಯಿಗಳು ಮತ್ತೆ ಸ್ನಾತಕೋತ್ತರ ಪದವಿಗೆ ಐದು ಸಾವಿರ ರೂಪಾಯಿಗಳನ್ನ ನಮ್ಮ ವಿದ್ಯಾನಿಧಿ ಟ್ರಸ್ಟ್ ವತಿಯಿಂದ ನಾವು ಪ್ರದಾನ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ನೋಡಿ ಎಲ್ಲರೂ ಸರ್.
ದಯಮಾಡಿ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ಆ, ಹಾರ್ದಿಕ ಅಭಿನಂದನೆಗಳು. ಇನ್ನು ನಿಮ್ಮದು ಏನಂದ್ರೆ ಭವಿಷ್ಯ, this is the first step. ನಿಮ್ದು ಈಗ ಸ್ಟಾರ್ಟ್ ಆಗಿದೆ, ಈ ಒಂದು ಬದುಕು ಈಗ ಸ್ಟಾರ್ಟ್ ಆಗಿದೆ. Still you have beautiful days in your life. ಇನ್ನೂ ಬದುಕು ಬಹಳ ಸುಂದರವಾಗಿದೆ. ಇಲ್ಲಿಗೆ ಮುಗ್ದಲ್ಲ ನಿಮ್ದು. ಎಸ್ ಎಲ್ ಸಿ ಎಷ್ಟು ಸ್ಕೋರ್ ಮಾಡಿ ಅಂತ ತಿಳ್ಕೊಂಡು ಇಲ್ಲಿಗೆ ಮುಗಿಲಿಲ್ಲ. ಮತ್ತು ಇವನ್ ಪಿ ಯು ಸಿ ನಾನು ಎಷ್ಟು ಸ್ಕೋರ್ ಮಾಡಿ ಅಂತ ತಿಳ್ಕೊಂಡು ಇಲ್ಲಿಗೆ ನಿಮಗೆ ಲೈಫ್ ಮುಗಿಲಿಲ್ಲ. ಬಟ್ ಸ್ಟಿಲ್ ಏನಂದ್ರೆ your beautiful days are ahead. ನೀವು ಹೇಗೆ ಅನ್ಕೋಬೇಕಂದ್ರೆ ನೀವು ಹೇಗೆ ಅನ್ಕೋಬೇಕಂದ್ರೆ ನಾನು ಇನ್ನೂ ನನ್ನ ಜೀವನದಲ್ಲಿ ಸುಂದರವಾದಂಥ ದಿನಗಳನ್ನು ನಾನು ನೋಡಿಲ್ಲ. ನೀವು ಹೆಂಗೆ ಪಾಸಿಟಿವ್ ಮೈಂಡ್ಸೆಟ್ ಹೆಂಗಿರ್ಬೇಕಂದ್ರೆ ನಿಮ್ಮದು, ನನ್ನ ಜೀವನದಲ್ಲಿ ಸುಂದರವಾದ ದಿನಗಳು ಇನ್ನೂ ಮುಂದಿದೆ, ಇನ್ನೂ ಆಗಿಲ್ಲ. Still I have not come across beautiful days in my life. ನನ್ನ ಜೀವನದಲ್ಲಿ ಇನ್ನೂ ಸುಂದರವಾದಂಥ ದಿನಗಳು ಮುಂದಿದೆ. ನಾನು ಮುಂದೆ ಡಿಗ್ರಿ ಮುಗಿಸ್ಕೊಂಡು ಕೆ ಎ ಎಸ್ ಆಗಲಿ, I A S ಆಗಲಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಲಿ, ಡಿ ವೈ ಎಸ್ ಪಿ ಆಗಲಿ, ತಹಸೀಲ್ದಾರ್ ಆಗಲಿ, ಇದೇ ತಾಲೂಕಿಗೆ, ಇದೇ ಜಿಲ್ಲೆಗೆ ನಾನು ಆಗಿ ಬರಬೇಕು ಅಂತ ಒಂದು ಸ್ಟ್ರಾಂಗ್ ಡಿಸೈರ್ ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. You have a strong desire ಇರಬೇಕಂದ್ರೆ ನಿಮ್ಮನ್ನು ಮಲ್ಕೊಳ್ಳಿಕ್ಕೆ ಬಿಡಬಾರ್ದು. You should have such a dream that dream should not allow you to sleep ಅಂತ. ಆ.